Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಒಂದು ಅದೇ ಕೋಟ್ ಥರ ಗೌನ್ ಸ್ಟಿಚಿಂಗ್ ಮಾಡ್ತಾ ಇರೋದು. ಫಸ್ಟ್ಗೆ ನಾವು ಮೇಲ್ಗಡೆದು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅದು ಲೈನಿಂಗ್ ಇಟ್ಬಿಟ್ಟು ಪಿನ್ ಗುಂಡು ಪಿನ್ನೆಲ್ಲ ಹಾಕ್ಕೊಂಡು ಸುತ್ತ ಸ್ಟಿಚ್ ಮಾಡ್ಕೋಬೇಕು. ಇನ್ನೌಟ್ ಮಾಡ್ಕೋತಾ ಇದ್ದೀನಿ. ಈ ಥರದಕ್ಕೆಲ್ಲ ಜಾಸ್ತಿ ಇನ್ನೌಟ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇನ್ನೌಟ್ ಮಾಡಿ ಈ ಥರ ಲೈನಿಂಗ್ ಮೇಲೆ ಸ್ಟಿಚಿಂಗ್ ಹಾಕೋಬೇಕು. ಸ್ಟಿಚಿಂಗ್ ಹಾಕಿ ಅದನ್ನು ಉಲ್ಟಾ ತಿರುಗಿಸ್ಕೋಬೇಕು. ತಿರುಗಿಸ್ಬಿಟ್ಟು ಮತ್ತೆ ನಾನು ಅದ್ರ ಮೇಲೆ ಒಂದು ಸೆರಗಲ್ಲಿ ಇಲ್ಲ ಬ್ಲೌಸಲ್ಲಿ ಕೋಟ್ ಥರ ಅದ್ರ ಮೇಲೆ ಅಟ್ಯಾಚ್ ಮಾಡೋದು. ಸಪ್ರೇಟ್ ಕೋಟ್ ಬರೋಲ್ಲ, ಅದ್ರ ಮೇಲೆ ಅಟ್ಯಾಚ್ ಮಾಡುವಂಗೆ ಸ್ಟಿಚ್ ಮಾಡ್ತಾ ಇರೋದು. ಫಸ್ಟ್ಗೆ ನಾವು ಇದು ಮಾಮೂಲಿಯಾಗಿ ಇದು ಹೊಲ್ಕೋಬೇಕು, ರೆಡಿ ಮಾಡ್ಕೋಬೇಕು. ಮಾಮೂಲಿ ನಾವು ಹೇಗೆ ಗೌನು ಬ್ಲೌಸ್ ಸ್ಟಿಚ್ ಮಾಡ್ತೀವಲ್ಲ ಹಾಗೆ ನೋಡಿ ಈ ಥರ ಇನ್ನೌಟ್ ಮಾಡಿಕೊಂಡು ಇವಾಗ ಸುತ್ತ ಸ್ಟಿಚಿಂಗ್ ಹಾಕೋಬೇಕು. ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನು ತೆಗಿಬೇಕು. ಅದನ್ನು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಗುಂಡು ಪಿನ್ನೆಲ್ಲ ಹಾಕ್ಕೊಂಡು ಮಾಡ್ಕೋಬೇಕು ಈ ರೀತಿ. ಈಗ ಮಾಡ್ಕೊಂಡಾದ್ಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಟ್ರೆ ನೀಟಾಗಿ. ಆಮೇಲೆ ಅದನ್ನು ಮತ್ತೆ ಫ್ರಂಟ್ದು ಹಾಗೆ ಮಾಡ್ಕೋಬೇಕು, ಬ್ಯಾಕ್ದು ಹಾಗೆ ಮಾಡ್ಕೋಬೇಕು. ಫ್ರಂಟು ಇದು ಫ್ರಂಟ್ದು ಬ್ಯಾಕ್ದು ಎರಡನ್ನೂ ರೆಡಿ ಮಾಡಿಕೊಂಡು ನೋಡಿ, ಇದು ಬ್ಯಾಕು ಫ್ರಂಟ್ದು ರೆಡಿ ಆಯಿತು. ಇದು ಬ್ಯಾಕ್ದು ಸೇಮ್ ಅದೇ ರೀತಿಯೇ ಇನ್ನೌಟ್ ಮಾಡ್ಕೊಂಬಿಡ್ತೀನಿ. ಅದಕ್ಕೂ ಬೇಕು ಅಂದರೆ ನೀವು ಡೀಪು ಮಿನಿಮಮ್ ಎಷ್ಟು ಬೇಕೋ ಅಷ್ಟೇ ಇಟ್ಟಿದ್ದೀನಿ, ಜಾಸ್ತಿ ಡೀಪ್ ಏನು ಇಟ್ಟಿಲ್ಲ. ಇದು ಬಾಕ್ಸ್ ಟೈಪಲ್ಲಿ ಇಟ್ಟಿದ್ದೀನಿ. ಬಾಕ್ಸ್ ಟೈಪ್ ಇದು ಯಾವ ಶೇಪ್ ಬೇಕಾದರೂ ಇಟ್ಕೋಬೋದು, ಅದರಲ್ಲಿ ಇದೇ ಬೇಕು ಅಂತಿಲ್ಲ. ನಾನು ಮುಂದೆ ವಿ ಶೇಪು, ಹಿಂದೆ ಬ್ಯಾಕ್ ಸ್ಕ್ವೇರ್ ನೆಕ್ ಇಟ್ಟಿದ್ದೀನಿ. ಇವಾಗ ಇದನ್ನು ಹಾಗೇ ಸ್ಟಿಚ್ ಮಾಡ್ಕೊಂಡು ಇನ್ನೌಟ್ ಮಾಡ್ಕೊಂಡಾದ್ಮೇಲೆ ಮಾಮೂಲಿ ಫ್ರಂಟ್ದು ಹೇಗೆ ಸ್ಟಿಚ್ ಮಾಡೋದು ಹಾಗೇ ಇನ್ನೌಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದು ಸ್ಟಿಚಿಂಗ್ ಆದಮೇಲೆ ಆಮೇಲೆ ಮಾಮೂಲಿ ಇದಕ್ಕೂ ಅಷ್ಟೇ ಸುತ್ತ ಸ್ಟಿಚಿಂಗ್ ಹಾಕ್ಕೋಬೇಕು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡಿ. ನೋಡಿ ಈ ಥರ ಗುಂಡು ಪಿನ್ ಹಾಕ್ಕೊಂಡು ಇದನ್ನು ಸುತ್ತ ಸ್ಟಿಚಿಂಗ್ ಮಾಡ್ಕೋಬೇಕು. ಇವಾಗ ಇದೆಲ್ಲ ಆದಮೇಲೆ ಫ್ರಂಟ್ಗೆ ನಾನು ಎಕ್ಸ್ಟ್ರಾ ಪೀಸು ಅಂದರೆ ಬೇರೆ ಬಾರ್ಡರ್ ಕಲರ್ದು ಪೀಸ್ ತೊಗೊಂಡಿದ್ದೀನಿ, ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಇದು ಬ್ಯಾಕ್ದು ಡಾಟೆಲ್ಲ ಹಿಡ್ದು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಫ್ರಂಟದಕ್ಕೆ ಬಂದ್ಬಿಟ್ಟು ಅದಕ್ಕೆ ಲೈನಿಂಗ್ ಏನು ಅಟ್ಯಾಚ್ ಮಾಡಲ್ಲ, ಮಾಮೂಲಿ ಅದ್ರ ಶೇಪ್ಗೆ ಅಟ್ಯಾಚ್ ಮಾಡಿ ರೆಡಿ ಮಾಡ್ಕೋಬೇಕು. ಇವಾಗ ಬ್ಯಾಕ್ ರೆಡಿ ಆಯಿತು, ಇದು ಫ್ರಂಟು. ಇವಾಗ ಇದು ಬ್ಯಾಕಿಗೆ ಬಂದ್ಬಿಟ್ಟು ನೋಡಿ, ಇದು ಒಂಥರ ವಿ ಶೇಪಲ್ಲಿ ಥರ ಒಂದು ಸೈಡಿಗೆ ಬರೋ ಥರ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಅಂದರೆ ಕೋಟ್ ಥರ ಕಾಣಿಸುತ್ತೆ, ಅಂದರೆ ಅಟ್ಯಾಚ್ ಮಾಡೋದು ಇದನ್ನು ಕೋಟ್ ಥರ ನೋಡೋಕೆ ಕೋಟ್ ಥರ ಕಾಣಿಸ್ಬೇಕು. ಇದಕ್ಕೆ ಅದಕ್ಕೆ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಮಾಮೂಲಿ ಸ್ಟಿಚಿಂಗ್ ಮಾಡಿ ಇನ್ನೌಟ್ ಮಾಡ್ಕೊಂಬಿಡೋದು. ಒಳಗಡೆ ಲೈನಿಂಗ್ ಏನು ಕೊಡ್ತಾಯಿಲ್ಲ, ಅದನ್ನು ಇನ್ನೌಟ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೊಂಬಿಡೋದು ಅಷ್ಟೇ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ಫಸ್ಟ್ಗೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಪಟ್ಟಿ ಬರುತ್ತೆ, ಇಲ್ಲಿ ಟ್ಯಾಗ್ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ಟ್ಯಾಗು ಮತ್ತು ಟ್ಯಾಗ್ ತೂರ್ಸೋಕ್ಕೆ, ದಾರ ತೂರ್ಸೋಕ್ಕೆ ಪಟ್ಟಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅದು ಕಲರ್ಗಳು ನೋಡ್ಕೋಬೇಕು, ನಿಮಗೆ ಆಪೋಸಿಟ್ ಕಲರು ಅದೇ ಕಲರ್ ಬೇಕು ನೋಡ್ಕೊಂಡು ಈ ಥರ ಪಟ್ಟಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ನಾನು ಆಲ್ರೆಡಿ ಫಸ್ಟ್ಗೆ ಅದು ಇನ್ನೌಟ್ ಮಾಡೋಕ್ಕೆ ಮುಂಚೆನೇ ಸ್ಟಿಚಿಂಗ್ ಮಾಡಿ ಇನ್ನೌಟ್ ಮಾಡಿಬಿಡೋಣ ಅಂತೇಳಿ ಆ ಪಟ್ಟಿ ಈ ಥರ ನೋಡಿ ಫೋಲ್ಡ್ ಮಾಡಿ ಮಾಡಿ ಅಲ್ಲಿಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋಬೇಕು ನೀಟಾಗಿ.
ಈ ರೀತಿ ನಾನು ಆಲ್ರೆಡಿ ಅದನ್ನ ಶೇಪ್ ಹೇಗಿದೆ ಹಾಗೇನೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದ್ರ ಮಧ್ಯೆ ಇದನ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಟ್ಯಾಗ್ ಹಾಕೋದಕ್ಕೆ ಫಸ್ಟ್ಗೆ ಒಂದು ಸೈಡ್ಗೆ ಇಟ್ಕೊಂಡ್ಬಿಟ್ರೆ ಇನ್ನೊಂದು ಸೈಡ್ಗೆ ನಾವು ಜಾಯಿಂಟ್ ಮಾಡ್ತೀವಲ್ಲ ಆವಾಗ ಇಟ್ಕೋಬೋದು, ತೊಂದರೆ ಏನಿಲ್ಲ. ಇವಾಗ ಮಾತ್ರ ಈ ಸೈಡು ಇದನ್ನು ಸ್ಟಿಚ್ ಮಾಡೋಕ್ಕೆ ಮುಂಚೆನೇ ಆ ಟ್ಯಾಗ್ಗೆ ಆ ದಾರ ಇಡೋದಕ್ಕೆ ಆ ಪಟ್ಟಿನ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೇಕು. ಒಂದು 4 ಇಲ್ಲ 5 ಬರುತ್ತೆ. ಸ್ಟಿಚ್ ಮಾಡಿಕೊಂಡು ಸಾಕು. ಅದು ನೋಡ್ಕೋಬೇಕು ಎಷ್ಟು ಹತ್ತತ್ರ ನಾವು ದೂರ ದೂರ ನೋಡ್ಕೊಂಡು ಒಂದು 4 ಇಲ್ಲ ಒಂದು 5 ಬರುತ್ತೆ ಅಷ್ಟೇ. ಅದು ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಬಿಟ್ಟು ಇದನ್ನು ಇನ್ಔಟ್ ಮಾಡ್ಕೊಳ್ಬೇಕು. ಮಾಮೂಲಿ ನಾವು ಹೇಗೆ ಲೈನಿಂಗ್ ಹಾಕ್ಬಿಟ್ಟು ಪೈಪಿಂಗ್ ಎಮ್ಮಿಂಗ್ ಥರ ಮಾಡ್ತೀವಲ್ಲ ಆ ಥರನೇ ಇದನ್ನು ಪೈಪಿಂಗ್ ಮಾಡೋಣ ಅಂದ್ಕೊಂಡೆ ಬೇಡ ಅಂದ್ಬಿಟ್ಟು ಇನ್ಔಟ್ ಮಾಡಿದ್ದೀನಿ. ಮೇಲ್ಗಡೆ ಏನು ಪೈಪಿಂಗ್ ಕೊಟ್ಟಿಲ್ವಲ್ಲ ಅದಕ್ಕೆ ಇದಕ್ಕೂ ಏನು ಪೈಪಿಂಗ್ ಬೇಡ ಅಂದ್ಬಿಟ್ಟು ಹಾಗೇ ಇನ್ಔಟ್ ಮಾಡೋಣ ಅಂದ್ಬಿಟ್ಟು ಮಾಡಿರುವಂಥದ್ದು. ಇನ್ಔಟ್ ಮಾಡಿಬಿಟ್ಟು ನೋಡಿ ಈ ರೀತಿ ಇನ್ಔಟ್ ಮಾಡ್ಕೋಬೇಕು. ಇವಾಗ ಇದನ್ನು ಇನ್ಔಟ್ ಮಾಡ್ಕೊಂಡಾದ್ಮೇಲೆ ಅದು ಏನು ಶೇಪ್ ಇದೆ ಆ ಶೇಪಿಗೆ ಫ್ರಂಟ್ ಪೀಸ್ಗೆ ನಾವು ಮೇಲಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಈಗ ಇದು ಈ ಥರ ನ್ಯಾಚೆಲ್ಲ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಬಿಡೋದು ಅಷ್ಟೇ, ಸ್ಟಿಚಿಂಗ್ ಹಾಕ್ಕೊಂಬಿಡೋದು. ಇದು ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಆಯಿತು ಅಷ್ಟೇ. ಅದು ಅದನ್ನ ಹಾಗೆ ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಳುವಂಥದ್ದು ಅಷ್ಟೇ. ನೋಡಿ ಈ ಥರ ಅದು ಎಮ್ಮಿಂಗ್ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಆಲ್ರೆಡಿ ಪಟ್ಟಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀವಿ, ಅದು ನೀಟಾಗಿ ಬಂದಿದೆ. ಇವಾಗ ಇದ್ರ ಮೇಲೆ ಪಾಯಿಂಟ್ ಹೊಲಿಗೆ ಹಾಕಿದ್ಮೇಲೆ ಅದ್ರ ಮೇಲೆ ಇಟ್ಟು ಫ್ರಂಟ್ ಪೀಸ್ ಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಆಮೇಲೆ ಅದಕ್ಕೆ ಟ್ಯಾಗ್ ರೆಡಿ ಮಾಡ್ಕೋಬೇಕಾಗುತ್ತೆ. ಟ್ಯಾಗ್ ನಮ್ಗೆ ಎಷ್ಟು ಉದ್ದ ಬೇಕು ನೋಡಿಕೊಂಡು ಉಲ್ಟಾ ತಿರುಗಿಸ್ಕೊಂಡು ಗೊಂಡೆಗೆ ಅದೊಂದು ಡಿಸೈನಾಗಿ ಏನಾದರೂ, ಈಗೆಲ್ಲ ಡಿಸೈನ್ಸ್ ತುಂಬ ಇದ್ದಾವೆ, ಏನಾದರೂ ಒಂದು ಡಿಸೈನ್ ಮಾಡ್ಕೋಬೇಕು. ನಾನು ಒಂದು ಡಿಸೈನ್ ಮಾಡಿದ್ದೀನಿ. ಸುಮಾರು ಪೀಸ್ಗಳನ್ನ ಅಡ್ಜಸ್ಟ್ ಮಾಡಿ ನೋಡಿ ಇವಾಗ ಈ ಥರ ಮಧ್ಯ ನೋಡಿಕೊಂಡು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೇಕು. ಆ ಮಧ್ಯ ಮಾರ್ಕ್ ಮಾಡ್ಕೊಂಡಿರ್ತೀನಿ, ಆಲ್ರೆಡಿ ಮಾಡಿದ್ದೀನಿ, ಅದ್ರ ಮೇಲೆ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಅಂದರೆ ಕೆಳಗಡೆ ಪೀಸ್ ಏನಿದೆ ಅದಕ್ಕೆ ಇದು ಸ್ವಲ್ಪ ಕ್ರಾಸಾಗಿ ಬರುತ್ತೆ, ಕೋಟ್ ಥರ ಒಂದು ಸೈಡಿಗೆ ಬರುತ್ತೆ, ಈ ಥರ ಬರುತ್ತೆ. ಇಲ್ಲಿ ಪಟ್ಟಿ ಬರುತ್ತೆ, ಅಂದರೆ ಅದು ಹೇಳಿದ್ನಲ್ಲ ಪಟ್ಟಿ ಆಲ್ರೆಡಿ ಜಾಯಿಂಟ್ ಮಾಡಿದ್ದೀನಿ. ಅದ್ರ ಮೇಲೆ ನಾವು ಟ್ಯಾಗ್ ತೋರಿಸ್ಕೋಬೇಕು. ಆ ಕಡೆ ಈ ಕಡೆ ಜಾಯಿಂಟಿಂಗ್ ಆದಮೇಲೆ ನಾವು ಟ್ಯಾಗ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಂಡಿರೋದಕ್ಕೆ ಮಾಡ್ಕೊಳ್ಳೋದು. ಇವಾಗ ಇದು ಈ ಥರ ಆ ಕಡೆ ಈ ಕಡೆ ಎಲ್ಲ ಫುಲ್ ಸ್ಟಿಚಿಂಗ್ ಮಾಡ್ಕೊಂಬಿಟ್ರೆ ನಮಗೆ ಕೋಟ್ ಥರ ರೆಡಿ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸಪ್ರೇಟ್ ಕೋಟ್ ಬೇಡ ಅನ್ನೋರು ಈ ಥರ ಮಾಡ್ಕೋಬೋದು, ಇಲ್ಲ ಸಪ್ರೇಟಾಗಿ ಕೋಟ್ ಥರನೂ ಮಾಡ್ಕೋಬೋದು. ಇದು ಆಲ್ರೆಡಿ ಲೈನಿಂಗ್ ಆಗ್ತಾ ಇರೋದ್ರಿಂದ ಮೇಲೆ ಸ್ಟಿಚ್ ಮಾಡ್ತಾ ಇರೋದು. ಬೇಕು ಅಂದರೆ ಸಪ್ರೇಟಾಗಿ ಅದಕ್ಕೆ ಲೈನಿಂಗ್ ಎಲ್ಲ ಹಾಕಿ ಕೋಟ್ ಥರ ಸಪ್ರೇಟಾಗಿ ಮಾಡ್ಕೋಬೋದು. ನೋಡಿ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಬಿಟ್ಟು ಸುತ್ತ ಡಾಟ್ ಇಟ್ಕೊಂಬಿಟ್ರೆ ರೆಡಿ ಆಯಿತು. ಇವಾಗ ಇದಕ್ಕೆ ನಾವು ನೋಡಿ ಈ ಥರ ಬಂತು ಡಿಸೈನು. ಇಲ್ಲಿ ಪಟ್ಟಿ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಫ್ರಂಟು ಬ್ಯಾಕು ಸ್ಟಿಚ್ ಮಾಡಿಕೊಂಡು ಕೆಳಗಡೆ ಫ್ರಿಲ್ ಇಟ್ಕೋಬೇಕು. ನೋಡಿ ಈ ರೀತಿ ನೀಟಾಗಿ ಫ್ರಿಲ್ ನಮ್ಗೆ ಎಷ್ಟು ಚಿಕ್ಕದು ಬೇಕೋ ದೊಡ್ಡದು ಬೇಕೋ ನೋಡಿಕೊಂಡು ನಾನು ಚಿಕ್ಕ ಚಿಕ್ಕದಾಗಿ ಇಟ್ಟಿದ್ದೀನಿ. ಜಾಸ್ತಿ ಸೀರೆ ಫುಲ್ಲು ಇಡ್ತಾ ಇರೋದ್ರಿಂದ ನಾನು ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಫ್ರಂಟು ಬ್ಯಾಕು ಎರಡು ಸಪ್ರೇಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸೈಡಲ್ಲಿ ಆ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಟ್ರೆ ನಮಗೆ ಟೈಟು ಲೂಸು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಒಂದು ಸೈಡು ಟೈಟ್ ಮಾಡ್ಬೋದು, ಒಂದು ಸೈಡ್ ಟೈಟ್ ಮಾಡೋಕ್ಕಾಗಲ್ಲ, ಗಂಟು ಥರ ಆಗುತ್ತೆ ಒಂದೇ ಸೈಡಿಂದ ಸ್ಟಿಚ್ ಮಾಡಿದ್ರೆ. ಅದಕ್ಕೋಸ್ಕರ ನಾನು ಸಪ್ರೇಟ್ ಸಪ್ರೇಟಾಗಿ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಮೇಲ್ಗಡೆ ಹೇಗಿರುತ್ತೆ ಅದಕ್ಕೇ ಫ್ರಿಲ್ ಕೊಟ್ಟು ನೀಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಫ್ರಿಲ್ ಕೊಟ್ಬಿಟ್ಟು, ಅದು ಬಟ್ಟೆ ಜಾಸ್ತಿ ಇರೋದ್ರಿಂದ ನಾನು ಚಿಕ್ಕ ಚಿಕ್ಕದಾಗಿ ಕೊಟ್ಟಿದ್ದೀನಿ ಫ್ರಿಲ್ನ. ಈ ರೀತಿ ಕೊಟ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು ನೋಡಿ. ಈ ರೀತಿ ರೆಡಿ ಆಯಿತು. ಈಗ ರೆಡಿ ಆದಮೇಲೆ ನೀಟಾಗಿ ಫ್ರಿಲ್ಲೆಲ್ಲ ಸಣ್ಣ ಸಣ್ಣದಾಗಿ ಕೊಟ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ರೆಡಿ ಆಯಿತು. ಈಗ ಫ್ರಂಟು ಬ್ಯಾಕು ಎರಡೂ ಅದೇ ರೀತಿಯೇ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ನಾವು ಟ್ಯಾಗ್ ಕೊಟ್ಕೋಬೇಕಾಗತ್ತೆ, ಫಸ್ಟೇ ಕೊಡೋಕ್ಕಾಗೋದಿಲ್ಲ. ಇದು ಲೈನಿಂಗ್ ಬಟ್ಟೆ, ಲೈನಿಂಗ್ ಬಟ್ಟೆನೂ ಹಾಗೇ ಸ್ಟಿಚಿಂಗ್ ಮಾಡ್ಕೋಬೇಕು. ನಾನು ಲೈನಿಂಗ್ನ ಇದು ಫ್ರಿಲ್ ಕೊಡೋ ಥರ ತೊಗೊಂಡಿಲ್ಲ, ಮಾಮೂಲಿ ಸಿಂಪಲ್ಲಾಗಿ ಕೆಳಗಡೆ ಮೇಲ್ಗಡೆ ಎಷ್ಟು ಬೇಕು ಅಷ್ಟು ತೊಗೊಂಡು ಕೆಳಗಡೆ ಸ್ವಲ್ಪ ಅಗಲ ತೊಗೊಂಡಿದ್ದೀನಿ ಅಷ್ಟೇ. ಯಾಕೆಂದರೆ ಫ್ರಿಲ್ಲು ಜಾಸ್ತಿ ಕೊಟ್ಟಷ್ಟು ದಬ್ರೆ ದಬ್ರೆ ಥರ ಕಾಣಿಸುತ್ತೆ. ಆಲ್ರೆಡಿ ಇದನ್ನು ನರಿಗೆ ಕೊಟ್ಟಿರ್ತೀವಿ, ಇದು ನರಿಗೆ ಕೊಟ್ಟರೆ ದಪ್ಪ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಕೊಟ್ಟಿಲ್ಲ ನೋಡಿ. ಈ ರೀತಿ ಬಂತು. ನೀಟಾಗಿ ಏನು ಅಂದರೆ ಹಿಂಗೆ ಉಲ್ಟಾ ತಿರುಗಿಸ್ಬಿಡೋದು. ರೆಡಿಮೇಡ್ ಡ್ರೆಸ್ಸಲ್ಲೆಲ್ಲ ನೋಡಿರ್ಬೋದು ನೀವು, ನಾನು ಹಳೆ ವಿಡಿಯೋದಲ್ಲೂ ಹೇಳಿದ್ದೀನಿ. ಇದನ್ನ ಈ ಥರ ಸ್ಟಿಚ್ ಮಾಡಿದ್ರೆ ಅದನ್ನ ಉಲ್ಟಾ ಸ್ಟಿಚ್ ಮಾಡಿ ಮಧ್ಯೆ ಸ್ಟಿಚಿಂಗ್ ಹೋಗುತ್ತೆ, ಮೇಲೆ ಏನು ಸ್ಟಿಚಿಂಗ್ ಕಾಣಲ್ಲ, ಆ ಥರ ಫೋಲ್ಡಿಂಗ್ ಆಗುತ್ತೆ. ಅಂದರೆ ಮೇಲ್ಗಡೆ ಏನು ಕಾಣಿಸೋದಿಲ್ಲ, ಒಳಗಡೆ ಹೋಗುತ್ತೆ ಸ್ಟಿಚಿಂಗ್ ಎಲ್ಲ. ಲೈನಿಂಗು ಮತ್ತು ಪೀಸ್ ಇರುತ್ತಲ್ಲ ಅದ್ರ ಮಧ್ಯೆ ಸ್ಟಿಚಿಂಗ್ ಹೋಗುತ್ತೆ, ಮೇಲೆ ಕಾಣಿಸೋದಿಲ್ಲ ನಮಗೆ ಸ್ಟಿಚಿಂಗ್ ಎಲ್ಲ. ನೋಡಿ ಈ ರೀತಿ ರೆಡಿ ಆಯಿತು. ಈ ಥರ ಫ್ರಿಲ್ಲು ಚಿಕ್ಕ ಚಿಕ್ಕದಾಗಿಟ್ಟು ರೆಡಿ ಮಾಡಿದ್ದೀನಿ. ಮತ್ತು ಫ್ರಂಟ್ದು ಹಾಗೇ, ಫ್ರಂಟ್ದಾಯಿತು ಬ್ಯಾಕ್ದು ಹಾಗೇ ಫ್ರಿಲ್ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಇದೆಲ್ಲ ಸ್ಟಿಚಿಂಗ್ ಆದಮೇಲೆ ಟ್ಯಾಗ್ ರೆಡಿ ಮಾಡ್ಕೋಬೇಕು. ಟ್ಯಾಗು ಮತ್ತು ಪಟ್ಟಿಗೆ ಅದೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಸೈಡಲ್ಲಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಅದು ಈಜ್ಕೋಬಾರ್ದು, ಆಮೇಲೆ ಓರ್ಲಾಕ್ ಅವಶ್ಯಕತೆಯೂ ಇರಲ್ಲ ಈ ಥರ ಸ್ಟಿಚ್ ಮಾಡಿಬಿಟ್ರೆ. ಇಲ್ಲಾಂದರೆ ಓರ್ಲಾಕ್ ಬೇರೆ ಒಂದು ಅದು ಮಾಡ್ಕೊಂಡು ಇದು ಮಾಡ್ಕೊಳ್ಳೋ ಬದಲು ಈ ಥರ ಸ್ಟಿಚಿಂಗ್ ಮಾಡ್ಕೊಬಿಡಿ, ಓರ್ಲಾಕ್ ಅವಶ್ಯಕತೆಯೂ ಇರಲ್ಲ, ನೀಟಾಗಿ ಈಜ್ಕೊಳ್ಳೋದು ಇಲ್ಲ, ನೀಟಾಗಿ ಬರುತ್ತೆ ನೋಡಿ. ಈ ಥರ ಎರಡು ಕಡೆನೂ ಹಾಗೇ ಸ್ಟಿಚಿಂಗ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಬಾರ್ಡರ್ ಬಂದುಬಿಟ್ಟು ಮೇಲ್ಗಡೆ ಇತ್ತಲ್ಲ ಆ ಬಾರ್ಡರು ನಾನು ಕೆಳಗಡೆಗೆ ಅಟ್ಯಾಚ್ ಮಾಡಿದ್ದೀನಿ. ಸುಮ್ಮನೆ ವೇಸ್ಟ್ ಮಾಡಬಾರ್ದು ಮೇಲ್ಗಡೆದು. ಇಲ್ಲ ಮೇಲ್ಗಡೆಗೆ ತಗೊಳ್ಳೋಣ ಅಂದರೆ ಅದು ಮೇಲ್ಗಡೆ ಒಂದು ಕಲರ್ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಏನು ಮಾಡಿದ್ದೀನಿ, ಮೇಲ್ಗಡೆ ಪೀಸ್ ಚಿಕ್ಕ ಬಾರ್ಡ್ರನ್ನು ತೆಗೆದು ನಾನು ಕೆಳಗಡೆಗೆ ಅಟ್ಯಾಚ್ ಮಾಡಿದ್ದೀನಿ. ಅವಾಗ ಏನಾಗುತ್ತೆ, ಉದ್ದನೂ ಸಿಗುತ್ತೆ ನಮಗೆ, ಕೆಳಗಡೆ ಬಾರ್ಡರ್ ಜೊತೆಗೆ ಅದನ್ನು ಸೇರಿಸಿದಾಗ ದೊಡ್ಡ ಬಾರ್ಡ್ರ್ ಆಗುತ್ತೆ, ಆವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇದು ಬ್ಯಾಕ್ದು ಸೇಮ್ ಅದೇ ರೀತಿಯೇ ಫ್ರಿಲ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಬ್ಯಾಕ್ದು ಫ್ರಂಟ್ದು ಎರಡು ಸ್ಟಿಚ್ ಆದಮೇಲೆ ಎರಡು ಜಾಯಿಂಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಾಂಗಾಗಿ ಒಂಥರ ಕೋಟ್ ಥರ ಸ್ಟಿಚ್ ಮಾಡಿರೋದ್ರಿಂದ ಒಂಥರ ಈಗಿನ ಟ್ರೆಂಡಿಂಗಾಗಿ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.